ಗೆಳತಿಯರೇ, ಈಗ ಏಕಾದಶಿ ಬಗ್ಗೆ ಹೇಳುತ್ತಿದ್ದೇನೆ. ನಾಳೆ ಪಾಶಂಕುಶ ಏಕಾದಶಿ ಇರುವುದರಿಂದ ಪಾಶಂಕುಶ ಏಕಾದಶಿ ಅಥವಾ ಅಶ್ವಿನಿ ಶುಕ್ಲ ಏಕಾದಶಿ ಮಹಿಮೆಗಳನ್ನು ಬ್ರಹ್ಮ ವೈವರ್ತ ಪುರಾಣದಲ್ಲಿ ಯುಧಿಷ್ಠಿರ ಮಹಾರಾಜ ಮತ್ತು ಭಗವಾನ್ ಕೃಷ್ಣನ ನಡುವಿನ ಸಂಭಾಷಣೆಯಲ್ಲಿ ವಿವರಿಸಲಾಗಿದೆ. ಯುಧಿಷ್ಠಿರ ಮಹಾರಾಜರು, ಓ ಮಧುಸೂದನ, ಅಶ್ವಿನಿ ಮಾಸದ ಸೆಪ್ಟೆಂಬರ್ ಅಥವಾ ಅಕ್ಟೋಬರ್ ಮಾಸದ 15 ದಿನಗಳಲ್ಲಿ ಬರುವ ಏಕಾದಶಿಯಾಗಿದೆ. ದೇವೋತ್ತಮ ಪರಮಪುರುಷ ಶ್ರೀಕೃಷ್ಣನು ಉತ್ತರಿಸಿದನು, ಓ ರಾಜ, ಎಲ್ಲಾ ಪಾಪಗಳನ್ನು ನಿವಾರಿಸುವ ಪಾಶಂಕುಶ ಏಕಾದಶಿ ಎಂದು ಕರೆಯಲ್ಪಡುತ್ತದೆ. ಈ ಏಕಾದಶಿ ಮಹಿಮೆಯ ಬಗ್ಗೆ ನನ್ನ ನಿರೂಪಣೆ ದಯವಿಟ್ಟು ಗಮನವಿಟ್ಟು ಆಲಿಸಿ. ಪಾಶಂಕುಶ ಏಕಾದಶಿ ಮಹಿಮೆಯು ಈ ದಿನದಂದು ಅರ್ಚನಾ ವಿಧಿಯ ನಿಯಮಗಳ ಮೂಲಕ ಭಗವಾನ್ ಪದ್ಮನಾಭನನ್ನು ಶಾಸ್ತ್ರೋಕ್ತವಾಗಿ ಪೂಜಿಸಬೇಕು ಮತ್ತು ಅಪೇಕ್ಷಿತ ಸುಗ್ರೀವ ಸುಖವನ್ನು ನೀಡುವ ಮತ್ತು ಅಂತಿಮವಾಗಿ ಈ ಪ್ರಪಂಚದಿಂದ ಮುಕ್ತಿಯನ್ನು ನೀಡುವ ಶಕ್ತಿಯನ್ನು ಹೊಂದಿದೆ. ವಿಷ್ಣುವಿನ ಸೇವೆ ಮಾಡುವುದರಿಂದ ಗರುಡನ ಬೆನ್ನಿನ ಮೇಲೆ ಸಂಚರಿಸುವ ಭಗವಾನ್ ವಿಷ್ಣುವಿಗೆ ಕೇವಲ ವಿನಮ್ರ ನಮನಗಳನ್ನು ಸಲ್ಲಿಸುವ ಮೂಲಕ ಸಂಯಮದ ಇಂದ್ರಿಯಗಳೊಂದಿಗೆ ದೀರ್ಘ ತಪಸ್ಸು ಮಾಡಿದ ಪುಣ್ಯವನ್ನು ಪಡೆಯಬಹುದು. ಅಪರಿಮಿತ ಮತ್ತು ಅಸಹ್ಯಕರ ಪಾಪಗಳನ್ನು ಮಾಡಿದರೂ ಸಹ ಪಾಪ ನಿವಾರಕ ಆಗುತ್ತದೆ. ಭಗವಾನ್ ಶ್ರೀ ಹರಿಯನ್ನು ಪೂಜಿಸುವ ಮೂಲಕ ನರಕಯಾತನೆಯಿಂದ ಪಾರಾಗಬಹುದು. ಭೂಮಿಯ ಮೇಲಿನ ತೀರ್ಥಕ್ಷೇತ್ರಗಳಿಗೆ ಭೇಟಿ ನೀಡುವ ಪುಣ್ಯವನ್ನು ವಿಷ್ಣುವಿನ ಪವಿತ್ರ ನಾಮಗಳನ್ನು ಜಪಿಸುವುದರಿಂದ ಪಡೆಯಬಹುದು. ರಾಮ, ವಿಷ್ಣು, ಜನಾರ್ದನ ಮತ್ತು ಕೃಷ್ಣ ಎಂಬ ಪವಿತ್ರ ನಾಮಗಳನ್ನು ವಿಶೇಷವಾಗಿ ಏಕಾದಶಿಯಂದು ಜಪಿಸುವುದರಿಂದ ಸಾವಿನ ಅಧಿಪತಿಯಾದ ಯಮರಾಜನ ಹಿಡಿತದಿಂದ ರಕ್ಷಿಸುತ್ತದೆ. ನಮಗೆ ತುಂಬಾ ಪ್ರಿಯವಾದ ಪಾಶಂಕುಶದ ಏಕಾದಶಿಯನ್ನು ಉಪವಾಸ ಮಾಡುವ ಭಕ್ತನಿಗೆ ಪಾಪಿಗಳನ್ನು ಶಿಕ್ಷಿಸಲು ಉದ್ದೇಶಿಸಲಾದ ನಿವಾಸವು ಕಾಣುವುದಿಲ್ಲ. ಏಕಾದಶಿ ಶಕ್ತಿಶಾಲಿಯಾಗಿದೆ. 100 ಅಶ್ವಮೇಧ ಯಾಗಗಳು ಮತ್ತು 100 ರಾಜಸೂಯ ಯಾಗಗಳು ಮಾಡುವ ಪುಣ್ಯದ ಫಲವು ಸಿಗುತ್ತದೆ. ಏಕಾದಶಿ ಉಪವಾಸದಿಂದ ಮಾಡುವ ಪುಣ್ಯದ ಫಲ ಸಿಗುತ್ತದೆ. 16ನೇ ಒಂದು ಭಾಗಕ್ಕೂ ಸಮವಾಗಲು ಸಾಧ್ಯವಿಲ್ಲ. ವಾಸ್ತವವಾಗಿ ಮೂರು ಲೋಕಗಳಲ್ಲಿ ಯಾವುದೋ ಏಕಾದಶಿಯಂತೆ ಸಂಗ್ರಹವಾದ ಪಾಪಗಳಲ್ಲಿ ಒಂದನ್ನು ಶುದ್ಧೀಕರಿಸುವಷ್ಟು ಪಾಶಂಕುಶ ಏಕಾದಶಿ ಉಪವಾಸ ಮಾಡುವುದು ಎಲ್ಲರಿಗೂ ಒಳ್ಳೆಯದು. ರಾಜ, ಒಬ್ಬ ವ್ಯಕ್ತಿಯ ಪದ್ಮನಾಭ ದೇವನ ಅಧೀನವಾದ ಪಾಶಂಕುಶ ಏಕಾದಶಿಯಂದು ಉಪವಾಸ ಮಾಡುವವರಿಗೆ ಅವನ ಹಿಂದಿನ ಪಾಪಗಳ ಪ್ರತಿಕ್ರಿಯೆಗಳು ಅವನಿಗೆ ಪರಿಶುದ್ಧ ಪತ್ನಿಯಂತೆ ಅಂಟಿಕೊಳ್ಳುತ್ತವೆ. ಸಕ್ರಿಯ ಗ್ರಹಗಳಿಗೆ ಉನ್ನತಿ ಮತ್ತು ಆರೋಗ್ಯ, ಸುಂದರ ಮಹಿಳೆಯರು, ಸಂಪತ್ತು ಮತ್ತು ಆಹಾರ ಧಾನ್ಯಗಳನ್ನು ಬಳಸುವವರು ಸಹ ಪಾಶಂಕುಶ ಏಕಾದಶಿ ಉಪವಾಸ ಮಾಡಬೇಕು. ರಾಜ, ಗಂಗಾ ನದಿಯಾಗಲಿ ಅಥವಾ ಗಯಾ, ಕಾಶಿ, ಪುಷ್ಕರ ಅಥವಾ ಕುರುಕ್ಷೇತ್ರದ ಪವಿತ್ರ ಸ್ಥಳವಾಗಲಿ ಪಾಶಂಕುಶ ಏಕಾದಶಿಯಷ್ಟು ಪುಣ್ಯಗಳನ್ನು ನೀಡಲು ಸಾಧ್ಯವಿಲ್ಲ. ಪಾಶಂಕುಶ ಏಕಾದಶಿಯನ್ನು ತಪಸ್ಸು ಮಾಡುವುದಷ್ಟು ಲಾಭವಾಗುತ್ತದೆ. ಮಹಾರಾಜ ಯುಧಿಷ್ಠಿರ, ಭೂರಕ್ಷಕ, ಹಗಲಿನ ವೇಳೆಯಲ್ಲಿ ಪಾಶಂಕುಶ ಏಕಾದಶಿಯನ್ನು ಆಚರಿಸುವುದರಿಂದ ಭಕ್ತರು ರಾತ್ರಿಯಿಡೀ ಎಚ್ಚರವಾಗಿರಬೇಕು, ಶ್ರವಣ ಮಗ್ನರಾಗಿರಬೇಕು, ಜಪಿಸಬೇಕು ಮತ್ತು ಭಗವಂತನ ಸೇವೆ ಮಾಡಬೇಕು. ಏಕೆಂದರೆ ಇದರಿಂದ ಅವನು ಸುಲಭವಾಗಿ ವಿಷ್ಣುವಿನ ಪರಮಾತ್ಮನ ನಿವಾಸವನ್ನು ತಲುಪುತ್ತಾನೆ. ಅಷ್ಟೇ ಅಲ್ಲ, ಅವನ ತಾಯಿಯ ಕಡೆಯ 10 ತಲೆಮಾರುಗಳು, ಅವನ ತಂದೆಯ 10 ತಲೆಮಾರುಗಳು, ಅವನ ಹೆಂಡತಿಯ ಕಡೆ 10 ತಲೆಮಾರುಗಳು ಈ ಏಕಾದಶಿಯನ್ನು ಉಪವಾಸ ಆಚರಿಸುವುದರಿಂದ ಮುಕ್ತರಾಗುತ್ತಾರೆ.
ಮುಕ್ತರಾಗುತ್ತಾರೆ. ಎಲ್ಲಾ ಪೂರ್ವಜರು ನಾಲ್ಕು ತೋಳುಗಳ ಅಲೌಕಿಕ ವೈಕುಂಠ ರೂಪಗಳನ್ನು ಪಡೆಯುತ್ತಾರೆ. ಹಳದಿ ವಸ್ತ್ರಗಳು ಮತ್ತು ಸುಂದರವಾದ ಮಾಲೆಗಳನ್ನು ಧರಿಸಿ ಅವರು ಸರ್ಪಗಳ ಪ್ರಸಿದ್ಧ ಶತ್ರು ಗರುಡನ ಬೆನ್ನಿನ ಮೇಲೆ ಆಧ್ಯಾತ್ಮಿಕ ಕ್ಷೇತ್ರಕ್ಕೆ ಸವಾರಿ ಮಾಡುತ್ತಾರೆ. ಇದು ನನ್ನ ಭಕ್ತರು ಕೇವಲ ಒಂದು ಪಾಶಂಕುಶ ಏಕಾದಶಿಯನ್ನು ಸರಿಯಾಗಿ ಆಚರಿಸುವ ಮೂಲಕ ಗಳಿಸುವ ಆಶೀರ್ವಾದವಾಗಿದೆ. ಏಕಾದಶಿ ಅಥವಾ ಪಾಶಂಕುಶ ಏಕಾದಶಿ ಎಂದರೆ ಪಾಪಗಳನ್ನು ನಾಶ ಮಾಡುವ ಏಕಾದಶಿ. ಅಶ್ವಿನಿ ಮಾಸದ ಶುಕ್ಲಪಕ್ಷದ ಏಕಾದಶಿಯಂದು ಆಚರಿಸಲಾಗುತ್ತದೆ. ಇದರಿಂದ ವ್ಯಕ್ತಿಗಳು ಮತ್ತು ಪಾಪಗಳಿಂದ ಮುಕ್ತಿ ಹೊಂದುತ್ತಾರೆ, ವೈಕುಂಠಕ್ಕೆ ಹೋಗುತ್ತಾರೆ ಎಂಬ ನಂಬಿಕೆ ಇದೆ. ಈ ವ್ರತವನ್ನು ಆಚರಿಸುವವರು ಯಮರಾಜನ ಕಷ್ಟಗಳನ್ನು ಎದುರಿಸಬೇಕಾಗುವುದಿಲ್ಲ. ಹಿಂದಿನ ಜನ್ಮದ ಪಾಪಗಳು ಪರಿಹಾರವಾಗುತ್ತವೆ. ಈ ಪಾಶಂಕುಶ ಏಕಾದಶಿಯನ್ನು ಮಾಡುವುದರಿಂದ 100 ಸೂರ್ಯ ಯಾಗಗಳನ್ನು ಮಾಡಿದಷ್ಟು ಅಥವಾ 1000 ಅಶ್ವಮೇಧ ಯಾಗ ಮಾಡಿದಷ್ಟು ಪುಣ್ಯ ದೊರಕುತ್ತದೆ. ದಾನದ ಮಹತ್ವ: ಈ ದಿನದಂದು ಫಲವತ್ತಾದ ಕಾಳುಗಳು, ಚಿನ್ನ, ಹಸು, ಕುಡಿಯುವ ನೀರು ಮತ್ತು ಛತ್ರಿ ಮತ್ತು ಪಾದರಕ್ಷೆಗಳನ್ನು ದಾನ ಮಾಡುವುದರಿಂದ ಉತ್ತಮ ಫಲಿತಾಂಶ ಸಿಗುತ್ತದೆ ಮತ್ತು ಯಮರಾಜನ ರಾಜ್ಯಕ್ಕೆ ಹೋಗಬೇಕಾಗಿಲ್ಲ ಎಂಬ ನಂಬಿಕೆ ಇದೆ. ಈ ಏಕಾದಶಿ ವ್ರತವನ್ನು ಆಚರಿಸುವ ಭಗವಂತನ ಭಕ್ತಿಯಿಂದ ಸಾಧಿಸಲು ಮತ್ತು ಸದ್ಗುಣವನ್ನು ಮೈಗೂಡಿಸಿಕೊಳ್ಳಲು ಸಹಾಯ ಮಾಡುತ್ತದೆ. ನವರಾತ್ರಿ ನಂತರ ಬರುವ ಈ ಏಕಾದಶಿ ವ್ರತವನ್ನು ಭಕ್ತರು ಶ್ರದ್ಧೆಯಿಂದ ಆಚರಿಸಿ ತಮ್ಮ ಇಷ್ಟಾರ್ಥಗಳನ್ನು ಈಡೇರಿಸಿಕೊಳ್ಳಲು ಶ್ರಮಿಸುತ್ತಾರೆ. ಏಕಾದಶಿ ಮಾಡಿ ವ್ರತ ಆಚರಿಸಿ ಈ ವಿಷ್ಣು ಅಷ್ಟೋತ್ತರ ಶತನಾಮಗಳಿಂದ ಅರ್ಚನೆ ಮಾಡಬೇಕು. ಅಥವಾ ಒಂದೇ ತುಳಸಿ ದಳವನ್ನು ಕೈಯಲ್ಲಿ ಹಿಡಿದು ಈ ನಾಮಗಳನ್ನು ಜಪಿಸಿ ಕೃಷ್ಣನ ಅಥವಾ ವಿಷ್ಣು ದೇವರಿಗೆ ಏರಿಸಬೇಕು. ಇದು ಈ ವಿಷ್ಣು ಸಹಸ್ರನಾಮಗಳನ್ನು ಡಿಸ್ಕ್ರಿಪ್ಷನ್ ಬಾಕ್ಸಿನಲ್ಲಿ ಕೊಟ್ಟಿರುತ್ತೇನೆ. ನಮಸ್ಕಾರ ಗೆಳತಿಯರೇ, ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗುತ್ತೇನೆ. ನನ್ನ ಪೇಜನ್ನು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.